ಸ್ನೇಹಿತರೆ, ನಂದರ ಕಾಲದಲ್ಲಿ Magadha ಸಾಮ್ರಾಜ್ಯದ ವಿಸ್ತರಣೆ ಚುರುಕುಗೊಂಡಿತ್ತು. ಹೀಗಾಗಿ ಅತಿ ದೊಡ್ಡ ಬಲಾಢ್ಯ ಸಾಮ್ರಾಜ್ಯವನ್ನು ನಿರ್ಮಿಸಿ ಭಾರತದ ಮೊದಲ ರಾಜಮನೆತನ ಅನ್ನಿಸಿಕೊಳ್ಳುವಲ್ಲಿ ಮಹಾಪದ್ಮಾನಂದನ ಕೊಡುಗೆ ಯಶಸ್ವಿಯಾಗಿತ್ತು. ಈ ಮಹಾಪದ್ಮಾನಂದನ ಕುರಿತು ಹಿಂದೂ ಧರ್ಮದ ಮೂಲಗಳ ಪ್ರಕಾರ ಈತ ಶಿಶುನಾಗ ವಂಶದ ಕಡೆಯ ದೊರೆಯಾಗಿದ್ದಂತಹ ಮಹಾನಂದಿನ್ ಮತ್ತು ಆತನ ಸೇವಕಿಗೆ ಹುಟ್ಟಿದಂತಹ ಅಕ್ರಮ ಸಂಬಂಧದ ಮಗು ಅಂತ ಹೇಳಲಾಗುತ್ತೆ. ಆದರೆ ಗ್ರೀಕ್ ಮೂಲಗಳ ಪ್ರಕಾರ Mahapadmananda ಒಬ್ಬ ಕ್ಷೌರಿಕನ ಮಗ. ಈತ ಮಹಾನಂದಿನ ಹೆಂಡತಿಯ ಜೊತೆಗೆ ನಿಕಟ ಸಂಬಂಧವನ್ನು ಹೊಂದಿದ್ದ. ಇದರಿಂದಾಗಿ ರಾಣಿಯಿಂದ ರಾಜಕುಮಾರರಿಗೆ ಬೆಂಗಾವಲಿಗನಾಗಿ ನೇಮಕಗೊಂಡು ಹೊಂಚು ಹಾಕಿ ಮಹಾನಂದಿನನ್ನ ಕೊಂದು ಅಧಿಕಾರ ಹಿಡಿದಿದ್ದ ಅನ್ನುವಂತಹ ಇತಿಹಾಸ ಇದೆ. Mahapadmananda ಭಾರತದ ಇತಿಹಾಸ ದಾಖಲಿತ ಮೊದಲ ಶೂದ್ರ ದೊರೆಯಾಗಿದ್ದ. ಕೆಳವರ್ಗದ ಜಾತಿ ಒಂದರಲ್ಲಿ ಜನಿಸಿ ಕ್ಷತ್ರಿಯನೇ ಆಗಿರದಂತಹ Mahapadmananda ಪಾಂಚಾಲ, ಕಳಿಂಗ, ಐಹಯ, ಅಶ್ಮಕ, ಕುರು ಮತ್ತು ಸುರಸೇನ ಸೇರಿದಂತೆ ಇತರೆ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳನ್ನ ಜಯಿಸಿ ಭಾರತದ ಏಕಮಾತ್ರ ರಾಜ ಅನ್ನುವಂತಹ ಬಿರುದನ್ನ ಪಡೆದುಕೊಂಡಿದ್ದ. ಅತಿ ಶಕ್ತಿಶಾಲಿಯಾದ ಮತ್ತು ಸುಭದ್ರವಾದಂತಹ ಸೇನೆಯನ್ನ ನಿರ್ಮಿಸಿ ಉಗ್ರಸೇನ ಅಂತಲೂ ಕರೆಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದ. ಈತ ವ್ಯಾಪಾರ ಮತ್ತು ವಾಣಿಜ್ಯ ಕಾರ್ಯಗಳಿಗೆ ಹೆಚ್ಚಿನ ಬಲ ತುಂಬಿದ್ದ. ಇದರಿಂದಾಗಿ ರಾಜ್ಯ ವೇಗದ ಪ್ರಗತಿಯನ್ನ ಕಂಡಿತ್ತು. ನೀರಾವರಿ ಯೋಜನೆಗಳು ಮತ್ತು ಕಾಲುವೆ ನಿರ್ಮಾಣಗಳ ಮೂಲಕ ಕೃಷಿಗೆ ಹೆಚ್ಚಿನ ಮನ್ನಣೆಯನ್ನ ನೀಡಿ ಸಮೃದ್ಧ ಭರಿತ Magadha ಸಾಮ್ರಾಜ್ಯವನ್ನಾಗಿ ಮಾರ್ಪಡಿಸಿದ್ದ. ಆದರೆ ಈತನ ಮಗ ಧನನಂದನ ಅಹಂಕಾರ ನಂದರ ಯುಗಾಂತ್ಯಕ್ಕೆ ಕಾರಣವಾಗಿದ್ದೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ತಪ್ಪದೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮಹಾಪದ್ಮಾನಂದನಿಗೆ 9 ಜನ ಮಕ್ಕಳಿದ್ರು. ಅದರಲ್ಲಿ Dhanananda ಕೂಡ ಒಬ್ಬ. ಆತ ದುರಾಸೆ ಭರಿತ ಮತ್ತು ಭ್ರಷ್ಟ ಆಡಳಿತಗಾರನಾಗಿದ್ದ. Mahapadmananda ಸಂಗ್ರಹಿಸಿದಂತಹ ಸರ್ಕಾರದ ಹಣ ಮತ್ತು ತೆರಿಗೆಯ ಸಂಪತ್ತನ್ನ ಕದ್ದು ತಲೆಮರೆಸಿಕೊಂಡಿದ್ದ ಅಂತ Chandragupta ನ ದಾಖಲೆಗಳಲ್ಲಿ ತಿಳಿಸಲಾಗಿದೆ. ನಂದರ ಕಾಲದಲ್ಲಿ ಪುರೋಹಿತರಿಗೆ ಮತ್ತು ಸೈನಿಕರಿಗೆ ತೆರಿಗೆ ವಿನಾಯಿತಿಯನ್ನು ನೀಡಲಾಗಿತ್ತು. ಆದರೆ Dhanananda ಸಾಮಾನ್ಯ ಜನರಿಂದ ಅವರ ತೆರಿಗೆಯ ಜೊತೆಗೆ ಈ ವಿನಾಯಿತಿ ನೀಡಿದ್ದಂತಹ ತೆರಿಗೆಯನ್ನು ಸಹ ವಸೂಲು ಮಾಡ್ತಿದ್ದ. ಕೊಡದಿದ್ದರೆ ದಬ್ಬಾಳಿಕೆಯ ಮಾರ್ಗವನ್ನು ಸಹ ಅನುಸರಿಸುತ್ತಿದ್ದ. ರಾಜ್ಯದ ಕರಕುಶಲ ಕರ್ಮಿಗಳು ಮತ್ತು ಕಾರ್ಮಿಕರಿಗೆ ಯಾವುದೇ ಸಂಬಳವನ್ನು ನೀಡದೆ ಕೆಲಸ ಮಾಡಿಸಿಕೊಳ್ತಿದ್ದಂತಹ Dhanananda ತೆರಿಗೆಯನ್ನ ನಗದು ಮತ್ತು ಧಾನ್ಯಗಳ ರೂಪದಲ್ಲಿ, ಅದರಲ್ಲೂ ಭತ್ತದ ರೂಪದಲ್ಲಿ ಸಂಗ್ರಹ ಮಾಡ್ತಿದ್ದ. ಒಟ್ಟಿನಲ್ಲಿ ಹೆಸರಿಗೆ ತಕ್ಕಂತೆ ಹಣದ ಬಗ್ಗೆ ಅತೀವವಾದ ದುರಾಸೆಯನ್ನ ಹೊಂದಿದ್ದ. Mahapadmananda 88ನೇ ವಯಸ್ಸಿನಲ್ಲಿ ತೀರಿಕೊಂಡಾಗ ಅಧಿಕಾರ ಹಿಡಿದಂತ ಧನನಂದನಿಗೆ 2 ಲಕ್ಷ ಪದಾತಿ ಸೈನಿಕರು, 20,000 ಅಶ್ವದಳ, 2,000 ರಥಗಳು ಮತ್ತು 3,000 ಗಜಪಡೆಯು ಮಹಾಪದ್ಮಾನಂದನಿಂದ ಸಿಕ್ಕಿತ್ತು. ಹೀಗಾಗಿ ಈ ಸಂಪತ್ಭರಿತ ರಾಜ್ಯವನ್ನ ಅಭಿವೃದ್ಧಿಯ ಪಥದೆಡೆಗೆ ಕೊಂಡೊಯ್ಯಬೇಕಾದಂತಹ Dhanananda ರಾಜ್ಯದ ಚಿಂತೆಯೇ ಇಲ್ಲದೆ ಜನರಿಂದ ತೆರಿಗೆ ರೂಪದಲ್ಲಿ ಆರ್ಥಿಕ ಸುಲಿಗೆಯನ್ನು ನಡೆಸುತ್ತಾ ರಾಜ್ಯದ ಖಜಾನೆಯನ್ನ ಬರಿದಾಗಿಸುತ್ತಿದ್ದ. ವೀಕ್ಷಕರೇ, ಪ್ರಪಂಚವನ್ನೇ ಗೆಲ್ಲುವಂತಹ ಆಸೆಯಿಂದ Alexander ಕೈಗೊಂಡಿದ್ದಂಥ ದಂಡಯಾತ್ರೆ ನಂದರ ಕಾಲಕ್ಕಾಗಲೇ ಪಂಜಾಬ್ ಮತ್ತು ಸಿಂಧ್ ಗಡಿಯನ್ನು ತಲುಪಿತ್ತು. Alexander ನ ಬಹುದೊಡ್ಡ ಸೇನೆಯನ್ನ ಕಂಡು ಬೆದರಿ Takshashila ಯ ರಾಜ ಅಂಬಿ Alexander ನ ಜೊತೆಗೆ ರಾಜಿ ಒಪ್ಪಂದಕ್ಕೆ ಮುಂದಾಗಿದ್ದ. ಇದನ್ನ ವಿರೋಧ ಮಾಡಿದಂಥ ವಿಷ್ಣುಗುಪ್ತ ಅಥವಾ Chanakya ಅನ್ನುವಂಥ ಓರ್ವ ಬ್ರಾಹ್ಮಣ ನಂದರ ಸೇನಾಬಲದ ಬೆಂಬಲವನ್ನ ಕೇಳಿ ಬಂದಿದ್ದ. ಆದರೆ ಅಸಡ್ಡೆಯ Dhanananda ಸಹಾಯ ಮಾಡಲು ನಿರಾಕರಿಸಿದ್ದಲ್ಲದೆ Chanakya ನನ್ನ ಬ್ರಾಹ್ಮಣನಿಗೇಕೆ ರಾಜ್ಯಭಾರದ ಚಿಂತೆ ಎಂಬುದಾಗಿ ನಿಂದಿಸಿ ಅವಮಾನಿಸಿದ್ದ. Chanakya ಅತಿ ಬುದ್ಧಿವಂತನು, ಸಕಲ ವಿದ್ಯಾ ಪಾರಂಗತನು ಮತ್ತು ಅರ್ಥಶಾಸ್ತ್ರವನ್ನ ಸೂಕ್ಷ್ಮವಾಗಿ ಅರಿತಿದ್ದಂಥ ವ್ಯಕ್ತಿಯಾಗಿದ್ದಷ್ಟೇ ಅಲ್ಲದೆ ಅತಿ ಕೋಪಿಯೂ ಹಠಮಾರಿಯೂ ಆಗಿದ್ದ. ಹೀಗಾಗಿ ತುಂಬಿದ ಸಭೆಯಲ್ಲಿ ಅಪಹಾಸ್ಯ ಮಾಡಿದಂತಹ ಇಡೀ Nanda ವಂಶವನ್ನ ನಾಶ ಮಾಡೋದಾಗಿ ಶಪಥ ಮಾಡಿದ್ದ. ನಂದರ ಸೇನಾಬಲ ಮತ್ತು ಸಾಮ್ರಾಜ್ಯದ ಭದ್ರತೆಯನ್ನ ಕಂಡು Alexander ಸೇನೆಯೇ ಬೆದರಿ ಹಿಂದೆ ಸರಿದಿತ್ತು. ಅಂತಹದ್ರಲ್ಲಿ ಈ ಬಡ ಬ್ರಾಹ್ಮಣ ನಮಗೆ ಯಾವ ಕೇಡು ಮಾಡೋದಕ್ಕೆ ಸಾಧ್ಯ ಅನ್ನುವಂಥ ತಾತ್ಸಾರ ನಂದಯುಗವನ್ನ ಸಂಪೂರ್ಣವಾಗಿ ಮುಳುಗಿಸಿದ್ದೇಗೆ ಗೊತ್ತಾ? Chanakya ನ ತಂತ್ರಗಾರಿಕೆಗಳು ಮತ್ತು Mourya ಯುಗದ ಆರಂಭವನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದ ಕುರಿತು ನಿಮ್ಮ ಅಭಿಪ್ರಾಯವನ್ನ comment ಬಾಕ್ಸ್ನಲ್ಲಿ comment ಮಾಡಿ. ಸುದ್ದಿ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ.